ಎಲ್ಲ ಓಕೆ. ಇಷ್ಟು ಚೆನ್ನಾಗಿರೋ ಮನೆ ಹೇಗೆ ಸಿಕ್ತು ನಿಮಗೆ?
ಚೆನ್ನಾಗಿರೋ ಮನೆ ಅಂತ ಮನೆ ಸಿಗೋಷ್ಟ್ರಲ್ಲಿ ಸಾಕಾಗೋಯ್ತು. ಏನು ಮನೆ ಯಾವ್ದು ಸಿಕ್ಕರೂ ಪರವಾಗಿಲ್ಲ, ಆ ಮನೆಗೆ ಹೋಗ್ಬೇಕು ಅಂತೇಳಿ ಡಿಸೈಡ್ ಮಾಡಿಬಿಟ್ಟಿದ್ದೆ.
ಹ್ಮ್
ಏನೋ ಅದೃಷ್ಟಕ್ಕೆ ಸಿಕ್ತು ಈ ಮನೆ.
ಹ್ಮ್ ಹ್ಮ್ ಹ್ಮ್
ಸ್ಟಾರ್ಟಿಂಗಲ್ಲಿ ಒಂದು 2-3 ಮನೆ ನೋಡಿದ್ದೆ.
ಹ್ಮ್
ಅದಕ್ಕೆ ನಮ್ಮ ಇಂಡ್ಯಾದಲ್ಲೆಲ್ಲ ಹೆಂಗೆ ಅಂತ ಹೇಳಿದ್ರೆ, ಏಜೆನ್ಸಿಯವರು ಇರ್ತಾರೆ ಹಿಂದೆನೇ, ಈ ಮನೆ ತೊಗೊಳ್ಳಿ ಮೇಡಮ್, ಆ ಮನೆ ತೊಗೊಳ್ಳಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ ಫಸ್ಟು ಒಂದು ದಿವಸ ಕರ್ಕೊಂಡೋಗಿ ಕರೆಕ್ಟಾಗಿ ಅಪಾಯಿಂಟ್ಮೆಂಟ್ ಟೈಮಿಗೆ ಬಂದು ಕರ್ಕೊಂಡೋಗಿ ತೋರಿಸಿದ್ರು.
ಹ್ಮ್ ಹ್ಮ್
ತೋರಿಸಾದ್ಮೇಲೆ ನಾನು ಎಲ್ಲ ಕ್ವಶನ್ ಕೇಳಿದೆ. ಆಯಿತು, ಇಷ್ಟು ನಂಗೆ ಇಷ್ಟ ಆಗೋಯ್ತು ಮೊದಲನೇದೇ ಒಂದು ನೋಡ್ಸಿದ ತಕ್ಷಣ.
ಹ್ಮ್
ಸರಿ, ಚೆನ್ನಾಗೇ ಇದೆಯಲ್ಲ ಮನೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅದು ಇದು ಕ್ವಶನ್ ಕೇಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಇದಿದೆಯಾ ಅದಿದೆಯಾ, ಹೆಂಗಿರುತ್ತೆ, ಏನು ಯೋಚನೆ ಮಾಡಬೇಕು ಇಲ್ಲಿ ಬರಬೇಕು ಆದರೆ ಅಂತೆಲ್ಲ ನಾನು ಯೋಚನೆ ಮಾಡ್ತಾ ಎಲ್ಲ ಕೇಳ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಆಯ್ತು ಬಿಡು, ಗುರುವಾರ 2-3 ದಿವಸ ಆಗಿದೆ.
ಹ್ಮ್ ಹೇಳಿ.
ಅದಕ್ಕೆ ಗುರುವಾರ ಹೋಗಿ ಹೇಳಿದೆ, 2-3 ದಿವಸ ಟ್ಯೂಸ್ಡೇ ನೋಡಿದ್ದೆ, ವೆನಸ್ಡೇ ಥರ್ಸ್ಡೇ ತನಕ ಹೇಳಿದೆ.
ಹ್ಮ್
ಬೆಳಗ್ಗೆ ಎದ್ದಿದ ತಕ್ಷಣ ಆಯಿತು ಬಿಡು, ಜಾಸ್ತಿ ಲೇಟ್ ಮಾಡೋದು ಬೇಡ, ಮಗಳನ್ನ ಇಂಡಿಯಾದಲ್ಲೇ ಬಿಟ್ಟು ಬಂದಿದ್ದೀನಿ, ಬಂದುಬಿಡಲಿ, ಚೆನ್ನಾಗೇ ಇದೆ ಮನೆ, ನಮಗೇನು ಇಂಡಿಯನ್ಗೆ ಅಷ್ಟೊಂದು ಪರ್ಟಿಕ್ಯುಲರ್ ಇಲ್ಲ, ನಾವು ಎಲ್ಲಾದರೂ ಅಡ್ಜಸ್ಟ್ ಮಾಡ್ಕೊಂಡು ಬಿಡ್ತೀವಿ, ಚೆನ್ನಾಗೇ ಇತ್ತು ಆ ಮನೆಯೂ.
ಹ್ಮ್ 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 ಹ್ಮ್
ಅದಕ್ಕೆ ಹ್ಞೂ ಅಂತ ಹೇಳಿಬಿಟ್ಟೆ.
ಹ್ಮ್
ಹೇಳಿದ ತಕ್ಷಣ ಮಧ್ಯಾಹ್ನ ಅಷ್ಟೊತ್ತಿಗೆ ಅವರು ಏಜೆನ್ಸಿಯವ್ರು ಹೇಳ್ತಾರೆ, ಇಲ್ಲ ಓನರು ನಿಮಗೆ ಕೊಡಲ್ಲ ಅಂತ ಹೇಳಿದ್ರು.
ಹಾಂ ಹ್ಮ್
ಏನಕ್ಕೆ ಕೊಡೋದಿಲ್ಲ, ದುಡ್ಡು ಬೇಡವಾ ಅವರಿಗೆ ಅಂತ ಅಂದ್ಕೊಂಡೆ ನಾನು.
ಹಾಂ
ಆದರೆ ಇಲ್ಲ, ಜಾಪನೀಸ್ ಬರೋರಿಗೆ ಅಷ್ಟೇ ಅಂತ ಕೊಡೋದು.
ಹಾಂ
ಆಮೇಲೆ ಪಾಸ್ಪೋರ್ಟ್ ನೋಡಿಬಿಟ್ಟು ಡಿಸೈಡ್ ಮಾಡ್ತಾರೆ. ಇಲ್ಲ ಅವ್ರ ಮನ್ಸು ಪ್ರಕಾರ ಕೊಡಬೇಕು ಅನ್ಸಿದ್ರೆ ಕೊಡ್ತಾರೆ, ಇಲ್ಲಾಂದರೆ ಇಲ್ಲ.
ಹ್ಮ್
ಸೊ ಅವ್ರು ತುಂಬ ಇಲ್ಲಿ ಜಾಪನೀಸ್ ಜನ ಮೂಡಿ ಇರ್ತಾರೆ, ಅವರಿಗೆ ಇಷ್ಟ ಅನ್ಸಿದ್ರೆ ಕೊಡಬೇಕು ಅನ್ಸಿದ್ರೆ ತುಂಬಾ ಯೋಚನೆ ಮಾಡ್ತಾರೆ ಅವ್ರು ಎಲ್ಲದ್ರದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಆಯಿತು, ಅದಂತೂ ಕ್ಯಾನ್ಸಲ್ ಆಗೋಯ್ತು. ನಾನು ಅದೇ ಒಂದೇ ಮನೆ ತಲೆಯಲ್ಲಿ ಇಟ್ಕೊಂಡು ಇದು ಸಿಗುತ್ತೆ, ಇನ್ನು ಕರ್ಸ್ಬಿಡೋಣ ನನ್ನ ಮಗಳನ್ನ, ಒಂದು ವಾರದಲ್ಲೇ ಫೈನಲ್ ಆಗೋಗ್ಬಿಡುತ್ತೆ.
ಹಾಂ ಹ್ಮ್ ಅದು ಮನೆ ಹೇಗಿತ್ತು? ಚೆನ್ನಾಗಿತ್ತಾ?
ಆ ಮನೆಯೂ ಚೆನ್ನಾಗಿತ್ತು, ಇದಕ್ಕಿಂತ ಇದೇ ಥರ ಇತ್ತು.
ಇದೇ ಥರ? ಹ್ಮ್
ಆದರೆ ಅದಕ್ಕೆ ಜಾಪನೀಸಲ್ಲಿ ತತಾಮಿ ಫ್ಲೋರ್ ಅಂತ ಇರುತ್ತೆ, ಕೆಳಗಡೆ ಹಿಂಗೆ ಕುಷನ್ ಥರ ಇರುತ್ತೆ, ಆ ಥರದ್ದು ಇತ್ತು ಅದು.
ಹ್ಮ್ ಹ್ಮ್ ಹಾಂ ಹಾಂ.
ಅವ್ರು ಕೇಳಿದ್ರು ಇದು ಪರವಾಗಿಲ್ಲ ಅದು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು, ನಾನು ಯಾವುದಾದ್ರೂ ಪರವಾಗಿಲ್ಲ ಆದಷ್ಟು ಬೇಗ.
ರೆಂಟೆಲ್ಲ ಎಷ್ಟಿತ್ತದು?
ಅದು 1,10,000 ಯೆನ್ ಇತ್ತು.
ಹಾಂ ಹ್ಮ್
ಅದು ಚೆನ್ನಾಗೇ ಇತ್ತು. ಸರಿ, ನನ್ನ ಬಜೆಟಲ್ಲೂ ಇದೆ, ತೊಗೊಳ್ಳೋಣ.
ಹ್ಮ್ ಹ್ಮ್
2 ರೂಮ್ ಇತ್ತು. ಇಲ್ಲೆಲ್ಲ ಮನೆಗಳು ಚಿಕ್ಕದಿರುತ್ತೆ. ಹಳೇ ಮನೆ ಅಂತಂದರೆ 35-36 ಇಯರ್ಸು ಅಂತ ಹೇಳಿದ್ರೆ ದೊಡ್ಡ ಮನೆಗಳು ಸಿಗುತ್ತೆ.
ಹ್ಮ್.
ಸೊ ನನಗೆ ಇಲ್ಲಿ ಹಳೆ ಮನೆಯೂ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ಹಳೆ ಮನೆ ನಾನೇ, ಇದು 35 ಇಯರ್ಸ್ ನನ್ನ ಏಜು, ಈ ಮನೆ ಏಜು ಒಂದೇನೆ.
<laughs> ಏಜ್ ಹೇಳ್ಬಿಟ್ರಾ? ಓಕೆ.
ಏನು ಪರವಾಗಿಲ್ಲ.
ಹಾಂ.
ಅದಕ್ಕೆ ಮನೆ ಅಂತೂ ಕ್ಯಾನ್ಸಲ್ ಆಗೋಯ್ತು.
ಹಾಂ
ಶುಕ್ರವಾರ ಬೇರೆ ಏಜೆನ್ಸಿಯವ್ರಿಗೆ ಇವ್ರಿಗೆ ಮತ್ತೆ ಕೇಳ್ದೆ, ಆ ಏಜೆನ್ಸಿ ಅವರು ರಿಯಲ್ಟರ್ಗೆ ಮನೆ ಮತ್ತೆ ತೋರಿಸಿ ಅಂತೇಳಿ.
ಹಾಂ ಹ್ಞೂ
ಇಲ್ಲ, ನಿಮ್ಮ ಬಜೆಟಿಗೆ ಸ್ಕೂಲ್ ಹತ್ತಿರ ಇರೋ, ನನಗಂತೂ ಸ್ಕೂಲ್ ಹತ್ತಿರ ಇರೋದೇ ಮನೆಗೆ ಬೇಕಾಗಿತ್ತು, ಯಾಕಂದರೆ ಚಿಕ್ಕ ಹುಡುಗಿ ಬೇರೆ ಇದ್ದಾಳೆ.
ಹ್ಞೂ ಅದು ನೋಡಿರೋದು ಸ್ಕೂಲ್ ಹತ್ರನೇ ಆಯ್ತಾ?
ಅದು ಸ್ಕೂಲ್ ಹತ್ರನೇ ಇತ್ತು, ಅದು ಯೋಗ ಸ್ಟೇಷನಿಂದನೂ ಹತ್ತಿರ ಇತ್ತು, ಸ್ಕೂಲಿಂದನೂ ಹತ್ತಿರ ಇತ್ತು.
ಹಾಂ ಹ್ಞೂ
ಸೊ ನಂದು ಅದೇ ಕ್ರೈಟೀರಿಯಾ, ಸ್ವಲ್ಪ ದುಡ್ಡು ಜಾಸ್ತಿ ಆದರೂ ಪರವಾಗಿಲ್ಲ, ಹತ್ತಿರ ಇರಬೇಕು.
ಹ್ಞೂ ಇನ್ನೊಂದು ಯೋಗ ಅಂದರೆ ಹೇಳಿ.
ಯೋಗ ಅಂದರೆ ಯೋಗ ಸ್ಟೇಷನ್ನು, ಅದ್ರದ್ದು ಕತೆ ಬೇರೆ ಹೇಳ್ತೀನಿ ನಿಮಗೆ. ಸೊ ಯೋಗ ಸ್ಟೇಷನ್ನು, ರೈಲ್ವೆ ಸ್ಟೇಷನ್ ಹೆಸರು, ಈ ಲೊಕೇಶನ್ ಹೆಸರು ಯೋಗ. ಸೊ ಅದಕ್ಕೆ ಯೋಗ ಹತ್ರನೇ ನನ್ನ ಸ್ಕೂಲು ಯೋಗ ಹತ್ರನೇ ಇರೋದು ಇದೇ ಲೊಕ್ಯಾಲಿಟಿಯಲ್ಲಿ ನನ್ನ ಸ್ಕೂಲ್ ಇರೋದು.
ಹ್ಞೂ
ಅದಕ್ಕೆ ನಂದು ಮೇನ್ ಕ್ರೈಟೀರಿಯಾ ಅಂತಂದರೆ ಸ್ಕೂಲ್ ಹತ್ತಿರ ಇರಬೇಕು, ಒಂದು ಸ್ವಲ್ಪ ಆಟ ಆಡೋಷ್ಟು ಜಾಗ ಇರಬೇಕು ನನ್ನ ಮಗಳಿಗೆ. ಇಲ್ಲಾಂದರೆ ಇಲ್ಲೆಲ್ಲ ಮನೆಗಳು ತುಂಬ ಚಿಕ್ಕ ಚಿಕ್ಕದಾಗಿರುತ್ತೆ ಎಲ್ಲ.
ಹ್ಞೂ ಹಾಂ ಹಾಂ ಆಮೇಲೆ ನೆಕ್ಸ್ಟ್
ಅದೇ ಸಮಾಚಾರ ಇದೇನೇನೆ, frustrated Indian women in Japan.
ಸಮಾಚಾರ.
So ಇಲ್ಲ, ಆದರೂ ಚೆನ್ನಾಗಿದೆ, ಎಷ್ಟೊಂದು ವಿಷಯಗಳು ಚೆನ್ನಾಗಿದೆ. ಆದರೆ ಒಂದಷ್ಟು ವಿಚಾರಗಳು ಸ್ವಲ್ಪ ಕಷ್ಟನೇ ಆಗುತ್ತೆ ಇಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬರಬೇಕಾದ್ರೆ.
ಹ್ಞೂ
ಸೊ ಮನೆ ಅವರು ಗುರುವಾರ ನಾನು ಅವ್ರು ಇಲ್ಲ ಅಂತ ಹೇಳಿದ್ಮೇಲೆ ಶುಕ್ರವಾರ ಸರಿ ಬೇರೆ ತೋರಿಸಿ ಅಂತ ಹೇಳಿದ್ರೆ ಇಲ್ಲ ಅಂತಂದರು ನಿಮ್ಮ ಬಜೆಟಲ್ಲಿ. ಅದಕ್ಕೆ ನಾನು ಬೇರೆ ಏಜೆನ್ಸಿ ಕಡೆಯಿಂದ ನೋಡೋಣ ಅಂಥೇಳಿ ಬೇರೆಯವ್ರಿಗೆ ಕೇಳಿದೆ, ಮೆಸೇಜ್ ಮಾಡಿದೆ ಸಾಯಂಕಾಲ. ಅವರು ನೆಕ್ಸ್ಟ್ ದಿವಸ ಸಾಯಂಕಾಲಕ್ಕೆ ಅಪಾಯಿಂಟ್ಮೆಂಟ್ ಇಟ್ಟರು. ಅವರು ನನ್ನ ಹತ್ರ ತಿಳ್ಕೊಳ್ಳೋಕ್ಕೆ ನನಗೆ ಯಾವ ಥರ ಮನೆ ಬೇಕು ಅಂತ ಹೇಳಿ ಅವ್ರು ತಿಳ್ಕೊಂಡು ಅವ್ರಿಗೆ ಗೊತ್ತಾಯಿತು, ಸರಿ ಈ ಥರ ಈ ಥರ ಅಂತ ಹೇಳಿದೆ.
ಹ್ಞೂ
ನಮ್ಮ ಮನೆ ಸ್ಕೂಲ್ ಹತ್ರ ಬೇಕು, ಮನೆ ಒಂದು ಸ್ವಲ್ಪ ದೊಡ್ಡದಾಗಿರಬೇಕು, ಹಳೇದಾದರೂ ಪರವಾಗಿಲ್ಲ, ಕಂಡೀಷನ್ಸು ಏನು ಅಷ್ಟೊಂದಿಲ್ಲ ನಂದು, ಆದರೆ ಇದೆರಡು ವಿಚಾರಗಳು ಸರಿಯಾಗಿದ್ದರೆ ಸಾಕು ಅಂತೆಲ್ಲ ಹೇಳಿದೆ.
ಹ್ಞೂ
ಅದಕ್ಕೆ ಶುಕ್ರವಾರ ಅವ್ರಿಗೆಲ್ಲ ಡೀಟೇಲ್ಸ್ ಹೇಳಿದೆ.
ಹ್ಞೂ
ಅವರು ಹ್ಞೂ ಅಂತ ಒಪ್ಕೊಂಡ್ರು, ನಿಮ್ಮ ಬಜೆಟಲ್ಲಿ ಸಿಗತ್ತಿಲ್ಲಿ ಅಂತೆಲ್ಲ ಹೇಳಿದ್ರು.
ಹ್ಞೂ
ಆಯಿತು, ನಾಳೆಯಿಂದ ನನಗೆ ಮನೆ ತೋರಿಸ್ತಾರೆ ಅಂದ್ಕೊಂಡು ಇನ್ನೊಂದು ವಾರ ಆಗ್ಬೋದು, ಅಷ್ಟೊತ್ತಿಗೆ ಫೈನಲ್ ಆಗ್ಬೋದು ಅಂದ್ಕೊಂಡು ನಾನು ಶುಕ್ರವಾರ ಹೇಳಿದ್ರೆ ಅವ್ರು ಏನಂತಾರೆ ಅಂದರೆ, ನಾಳೆಯಿಂದ ನಾವು ಒಂದು ವಾರಕ್ಕೆ ಕ್ಲೋಸು.
ಹ್ಞೂ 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 ಹ್ಞೂ
ಯಾಕಂದರೆ ಇಲ್ಲೆಲ್ಲರೂ ನಾನು ಬರಬೇಕಾದ್ರೇ ಹೇಳಿದರು, ಜಪಾನ್ ಅವ್ರು ತುಂಬಾ ಹಾರ್ಡ್ ವರ್ಕಿಂಗು, ತುಂಬ ಕೆಲಸ ಮಾಡ್ತಾರೆ, ಓವರ್ ಟೈಮ್ ಕೆಲಸ ಮಾಡ್ತಾರೆ ಅಂಥೇಳಿ.
ಹ್ಞೂ ಹೌದು.
ಆದರೆ ನಾನು ಇಲ್ಲಿ ಬಂದಿದ್ದ ತಕ್ಷಣ ನೋಡಿದೆ, ಒಂದು ವಾರ ರಜಾ ಅಂದರೆ ಎಲ್ಲನೂ ರಜಾ.
ಹ್ಞೂ
ಅಂದರೆ ನೀವು ಏನೇ ಯಾವುದೇ ಸಿಚುವೇಶನಲ್ಲಿ ಇದ್ರೂ, ಎಷ್ಟೇ ಅರ್ಜೆಂಟ್ ಇದ್ರೂ, ಅವ್ರಿಗೆ ದುಡ್ಡು ಬೇಕಾಗಿದ್ರೂ ಅವರು ಎಂಟರ್ಟೈನ್ ಮಾಡೋದಿಲ್ಲ. ಒಂದು ವಾರ ಪೂರ್ತಿ ನಾನು ಹಂಗೆ ಹೋಟೆಲಲ್ಲಿ ಗೋಡೆ ನೋಡಿಕೊಂಡು ಕಾಲ ಕಳೆದೆ.
ಗೋಡೆ ನೋಡ್ಕೊಂಡು.
ಕೂಡ ನೋಡ್ಕೊಂಡು ಕಾಲ ಕಳೆದೆ.
ಹಾಂ.
ಏನೇನೋ ಯೋಚನೆ ಮಾಡ್ಕೊಂಡು ಸಿಗುತ್ತೋ ಇಲ್ವೋ ಮನೆ ಅಂತೆಲ್ಲ.
ಹ್ಮ್.
20 ಡೇಸ್ ಮುಂಚೆನೇ ನನಗೆ ಕರೆಸಿದ್ರು ಇಲ್ಲಿ. ಆವಾಗ ಅಂದರೆ ನನಗೆ ಆಮೇಲೆ ಗೊತ್ತಾಯಿತು ಈ ಥರ ಎಲ್ಲ ಇರುತ್ತೆ, ಸ್ವಲ್ಪ ಡಿಲೇ ಆಗುತ್ತೆ, ಅದಕ್ಕೆ ಬೇಗ ಕರೆಸಿದ್ದಾರೆ ಅಂತ ಅವರು.
ಅದಕ್ಕೆ ಬೇಗ. ಹ್ಮ್.
ಸೊ ಹಾಗೆ ಹೋಟೆಲಲ್ಲೇ ಇದ್ದೆ. ಇವಾಗ ಒಂದು ಸ್ವಲ್ಪ ಎಲ್ಲಿ ಏನು ತಿನ್ನಕ್ಕೆ ಹೋಗಬೇಕು ಅಂತೆಲ್ಲ ಗೊತ್ತಾಗಿತ್ತು. ಬೆಟರ್ ಸ್ಪೇಸಲ್ಲಿದ್ದೆ. ಆದ್ರೂ ಚಿಂತೆ ಇತ್ತು, ಹೆಂಗೆ ಏನಾಗುತ್ತೆ, ಮನೆ ಸಿಗುತ್ತೋ ಇಲ್ವೋ, ಕ್ಯಾನ್ಸಲ್ ಮಾಡಿಬಿಟ್ರೆ ನನ್ನ ಬಜೆಟಲ್ಲಿ ಸಿಗುತ್ತೋ ಇಲ್ವೋ ಎಲ್ಲ.
ಹ್ಮ್.
ಆಮೇಲೆ ಅದಾದಮೇಲೆ ನೆಕ್ಸ್ಟ್ ವೀಕು ಈ ಮನೆ ನೋಡಿದೆ, ಫೈನಲ್ ಆಯಿತು, ಒಪ್ಕೊಂಡ್ರು.
Full happy. ಹ್ಮ್.
ಈ ಮನೆಯದು ತೋರ್ಸೋಕ್ಕೆ ಬಂದರು. ಆಮೇಲೆ ಅವ್ರು ನನಗೆ ಈ ಮನೆ ತೋರಿಸ್ಬೇಕಾದ್ರೆ ಇಲ್ಲ ತುಂಬ ಟ್ರಾನ್ಸ್ಪರೆಂಟಾಗಿರ್ತಾರೆ, ಏನಾಗಿದೆ ಏನಿಲ್ಲ, ಮುಂಚೆ ಹೆಂಗಿದ್ರು, ಇಲ್ಲಿ ಏನು ಎಕ್ಸ್ಪೆಕ್ಟೇಷನು ಅಂತೆಲ್ಲ ಹೆಂಗಿದೆಯೋ ಹಾಗೆ ಹೇಳ್ತಾರೆ. ಸೊ ಮೇಲಲ್ಲಿ ನನಗೆ ಏಜೆನ್ಸಿಯವ್ರು ಕಳಿಸಿದ್ರು, ಯಾವುದೋ 2012ರಲ್ಲಿ 5th ಫ್ಲೋರಲ್ಲಿ ಯಾವುದೋ ಮನುಷ್ಯ ಇದೇ ಬಿಲ್ಡಿಂಗಲ್ಲಿ 5th ಫ್ಲೋರಿಂದ ಸೂಸೈಡ್ ಮಾಡ್ಕೊಂಡಿದ್ನಂತೆ, ಕೆಳಗಡೆ ಜಿಗ್ಗಿ.
ಅದನ್ನೆಲ್ಲ ಹೇಳಿದ್ರಾ?
ಹಾಂ, ಅದನ್ನು ಹೇಳ್ತಾರೆ.
ವಾವ್, ಗ್ರೇಟ್, ನಿಜ ಅಲ್ಲ?
ಅದಕ್ಕೆ ನಾನು ಸ್ಕೂಲಿಗೆ ಹೋಗ್ಬಿಟ್ಟು ಇದು ಹೆಂಗೆ, ಇದೆಲ್ಲ ಯಾಕೆ ಹೇಳ್ತಾರೆ ಅವರು, ನಮ್ಗೆ ಆ ಥರ ನೆಗೆಟಿವ್ ಥಾಟ್ಸ್ ಬರಲ್ವಾ ಅಂತಂದೆ.
ಹಾಂ. ಹಾಂ. ಹ್ಮ್.
ಅದಕ್ಕೆ ಇನ್ನೊಬ್ರು ಅವರು ಕೆನಡಾದವರು, ಅವ್ರು ಇಲ್ಲಿ ಮನೆ ತೊಗೋಬೇಕಾದ್ರೆ ಯಾವಾಗೋ 2011ರಲ್ಲಿ ಅರ್ಥ್ಕ್ವೇಕ್ ಇದ್ದಾಗ ಆ ಮನೆ ಪಕ್ಕದಲ್ಲಿ ಈ 200 ಮೀಟರ್ಸಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿತ್ತು ಅಂತಲೂ ಇನ್ಫಾರ್ಮೇಷನ್ ಅವ್ರಿಗೆ ಹೇಳಿದರು.
ಹ್ಮ್. ಹಾಂ ಹಾಂ. ಹ್ಮ್ ಹ್ಮ್. ಓ.
ಸೊ ಅವರು ಅಷ್ಟು ಟ್ರಾನ್ಸ್ಪರೆಂಟ್ ಆಗಿರ್ತಾರೆ, ಇಲ್ಲಿ ಏನಾಗಿದೆ ಏನಾಗಿತ್ತು.
ಹಾಂ, ನಿಜ, ಒಳ್ಳೇದಲ್ವಾ ಎಲ್ಲ ಹೇಳಿದ್ರೆ? ಹ್ಮ್.
ಸೊ ಮೊದಲು ಚಿಂತೆ ಮಾಡ್ತಿದ್ದೆ ಈ ಥರ ಮನೆ ತೊಗೋಬೇಕಾ ಇಲ್ವಾ ಅಂತ. ಆದರೆ ಇನ್ನೊಂದು ಸಲ ಯೋಚನೆ ಮಾಡಿದೆ, ನಾವು ಎಷ್ಟೊಂದು ಜಾಗದಲ್ಲಿ ಇರ್ತೀವಿ ಇಂಡಿಯಾದಲ್ಲಿ, ಅಲ್ಲೆಲ್ಲ ನಮಗೆ ಗೊತ್ತೂ ಇರೋದಿಲ್ಲ ಯಾರಿದ್ರು ಯಾರಿಲ್ಲ ಏನಾಗಿತ್ತು ಅಂತ ಹೇಳಿ.
ಹ್ಮ್. ನಿಜ.
ಸೊ ಅದೆಲ್ಲ ತಲೆಯಲ್ಲಿ ಕೆಡಿಸ್ಕೊಳ್ತೀರ. ನಂಗೆ ಮನೆ ಇದು ಇಷ್ಟ ಆಯಿತು, ಇನ್ನೊಂದು ಒಂದು ಮನೆ ಇಷ್ಟ ಆಗಿತ್ತು, ಎರಡೂ ಅಪ್ಲೈ ಮಾಡಿಬಿಟ್ಟೆ. ಈ ಸಲ ನಾನು ಒಂದು ಸ್ವಲ್ಪ ಯೋಚನೆ ಮಾಡಿ ಮುಂಚೆನೇ ಒಂದು 2-3 ಇಷ್ಟಪಟ್ಬಿಟ್ಟು ಅವ್ರಿಗೆ ಅಪ್ಲೈ ಮಾಡಿಬಿಡೋಣ, ಯಾವ್ದು ಸೆಲೆಕ್ಟ್ ಅವರು ಓನರ್ ಯಾವ್ದು ಒಪ್ಕೋತಾರೋ ಆ ಮನೆ ತೊಗೊಳ್ಳೋಣ ಅಂಥೇಳಿ.
ಹ್ಮ್. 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 ಹ್ಮ್.
ಸೊ ಇದು ಅಪ್ಲೈ ಮಾಡಿದ್ಮೇಲೆ ಒಂದು ವಾರ, ಒಂದು 4-5 ದಿವಸ ಆದಮೇಲೆ ಅವರು ಒಪ್ಪಿಗೆ ಕೊಟ್ಟರು ಓನರು, ನೀವು ಈ ಮನೆ ತೊಗೋಬೋದು ಅಂಥೇಳಿ. ಸೊ ಇದ್ರದ್ದು ಬಾಡಿಗೆ 1,29,000, 1,29,000.
India currency?
Indian currency around 75,000, 75,000.
ಹ್ಮ್.
Bombay ಥರನೇ
ಇವಾಗ ಆನ್ಸರ್ ಬಂತು ನೋಡಿ, ಆವಾಗ ಮಾಡಿದ ವಿಡಿಯೋ.
2 BHK ನೀವು ಬಾಂಬೆಯಲ್ಲಿ ತೊಗೊಂಡ್ರೆ ಯಾವ ಥರ ಇರುತ್ತೋ ಈ ಥರ ಇರುತ್ತೆ, 80,000.
ಹ್ಮ್. ಬಾಂಬೆಲೆಲ್ಲ ಎಷ್ಟಿರತ್ತೆ?
ಅದು ಲೊಕೇಶನ್ ಮೇಲೆ ಡಿಪೆಂಡು.
ಹಾಂ ಹಾಂ, ಸೇಮ್.
ಸೊ ಇದು ಚೆನ್ನಾಗಿದೆ ಲೊಕೇಶನ್.
ಹಾಂ. ಹಾಂ.
ಅದಕ್ಕೆ ಈ ಮನೆ ಒಪ್ಕೊಂಡೆ ಆಯಿತು. ಒಂದು ಸ್ವಲ್ಪ ನನ್ನ ಬಜೆಟ್ಗಿಂತ ಮೇಲೇ ಇತ್ತು. ಮೊದಲನೇ ಮನೆ 1,10,000ಕ್ಕೆ ಸಿಗ್ತಿತ್ತು, ಇದು 1,29,000 ಆಯಿತು. ನಾನು ಅದಕ್ಕಿಂತ ಮುಂಚೆ ಮೈಂಡ್ಸೆಟ್ ಮಾಡ್ಕೊಂಡಿದ್ದೆ 1,45,000 ತನಕ ಹೋದರೂ ಪರವಾಗಿಲ್ಲ, ತೊಗೊಂಡ್ಬಿಡೋಣ, ಈಗ ಮನೆ ಇಂಪಾರ್ಟೆಂಟು, ಕಂಫರ್ಟಬಲ್ ಆಗಿರೋದು ಇಂಪಾರ್ಟೆಂಟು ಅಂಥೇಳಿ.
ಹಾಂ. ಓಕೆ. ಹ್ಮ್.
ಸೊ ಮನೆ ಒಪ್ಕೊಂಡೆ. ಆಮೇಲಿಂದ ಶುರು ಆಯಿತು ಈ ಮನೆಗೋಸ್ಕರ ಏನೇನು ತೊಗೋಬೇಕು, ಇವಾಗ ಗೊತ್ತು ಇಷ್ಟು ಸ್ಪೇಸ್ ಇದೆ, ಏನೇನು ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು.
ಎಲ್ಲದಕ್ಕೂ ಇವಾಗ ನೀವು ಮನೆ ಒಪ್ಕೊಂಡು ನಿಮಗೆ ಕೈಗೆ ಕೀ ಬರಬೇಕು ಅಂತ ಹೇಳಿದ್ರೆ ಮಿನಿಮಮ್ 2 ವೀಕ್ಸಿಂದ 1 month, 1.5 month ತನಕ ಹೋಗ್ಬೋದು. ಸೊ ಅದು ಡಿಪೆಂಡ್ ಆಗುತ್ತೆ ಯಾವಾಗ ಬಿಡ್ತಾರೆ. ಇಲ್ಲಿ ಮುಂಚೆ ಅವರು ಮನೆ ಖಾಲಿ ಮಾಡಿದ್ಮೇಲೆ ಫುಲ್ಲು ಮನೆ ಒಳಗಡೆದೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲನೂ ಫಿಕ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಏನಾದರೂ ಒಂದು ಸ್ವಲ್ಪ ಸ್ಕ್ರ್ಯಾಚ್ ಆಗಿದ್ದರೆ, ಏನಾದರೂ ಯಾವುದಾದ್ರೂ ಜಾಗದಲ್ಲಿ ಟ್ಯಾಪು ಇದು ಎಲ್ಲ ಒಂದು ಸ್ವಲ್ಪ ಸರಿಯಾಗಿ ಆಗಿಲ್ಲ ಅಂದರೆ. ಸೊ ಇದು ಹೊಸದೇ ಇತ್ತು ನನಗೆ, ಮನೆ ಒಪ್ಕೊಂಡ್ಮೇಲೆ ಇಷ್ಟು ಲೇಟ್ ಯಾಕೆ ಮಾಡ್ತಾರೆ ಅಂತ. ಆದರೆ ಅವರೆಲ್ಲ ಪೂರ್ತಿ ಕರೆಕ್ಟಾಗಿ ಏನೂ ಈ ಕಡೆ ಆ ಕಡೆ ಆಗಿಲ್ದಿಲ್ದಂಗೆ ಕ್ಲಿಯರಾಗಿ ಹೊಸ ಮನೆ ಥರ ಮಾಡಿ ಕೊಡ್ತಾರೆ. ಹಾಗೆ ನಾವು ವಾಪಸ್ ಕೊಡಬೇಕು ಅವರಿಗೆ.
ಹ್ಮ್
ಸೊ ಇಲ್ಲಿ ಇನಿಷಿಯಲ್ ಫೀಸು ಅನ್ನೋದು, ಇನಿಷಿಯಲ್ ಕಾಸ್ಟ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಅಂದರೆ ನೀವು ಡೆಪಾಸಿಟ್ ಕೇಳೇ ಇರ್ತೀರ, ಮನೆ ಡೆಪಾಸಿಟ್ ಕೊಡಬೇಕು 1 ತಿಂಗಳು 2 ತಿಂಗಳು, ಡಿಪೆಂಡಿಂಗ್ ಆನ್ ಯಾವ ಬಿಲ್ಡಿಂಗು ಅಂತ, ಯಾವ ಪ್ಲೇಸು ಅಂತ.
ಹ್ಮ್
ಆದರೆ ಮೇನ್ ಅಂತಂತಂದರೆ ನೀವು ಕೀ ಮನಿ ಅಂತ ಕೊಡಬೇಕು, ಗಿಫ್ಟು.
ಹ್ಮ್.
ನಿಮಗೆ ಓನರು ಇರೋಕ್ಕೆ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ನೀವು ಅವ್ರಿಗೆ ಗಿಫ್ಟ್ ಅಂತ ಹೇಳಿ ದುಡ್ಡು ಕೊಡಬೇಕು, ಅದು ನಿಮಗೆ ವಾಪಸ್ ಸಿಗೋದಿಲ್ಲ. ಸೊ ನಿಮಗೆ ಆ ಥರ ಅದು ಫೈರು ಇನ್ಶೂರೆನ್ಸು, ಕ್ಲೀನಿಂಗು, ಅದು ಇದು ಅಂತೆಲ್ಲ ಸೇರಿ ಒಂದು ದೊಡ್ಡ ಅಮೌಂಟ್ ಕೊಡಬೇಕಾಗತ್ತೆ.
ನಿಮ್ಮದು
ಏನು ಕೇಳ್ತಿದ್ರಿ?
ಅಲ್ಲ, ಎಷ್ಟಾಯಿತು ಟೋಟಲ್ ಅಂದರೆ?
ಟೋಟಲ್ಲು 5,80,000 ಅಂತೇನೋ ಇತ್ತು ಅಮೌಂಟು.
ಹ್ಮ್.
ನಮ್ಮ ಸ್ಕೂಲವರು ನನಗೆ 50% ಅವರೇ ಕೊಡ್ತಾರೆ, 50% ನಾನು ಕೊಡಬೇಕು.
ಹಾಂ ಹಾಂ.
ಹಾಗೆ ಡೆಪಾಸಿಟ್ ಮನಿ, ಕೀ ಮನಿ ಅವ್ರು ನನಗೆ 50-50% ಕೊಟ್ಟು ಅವ್ರು ಅಷ್ಟು ಸಪೋರ್ಟ್ ಮಾಡ್ತಾರೆ.
ಹ್ಮ್.
ಆಮೇಲೆ ಆ್ಯಕ್ಚುಲಿ ಅವರೇ ಎಲ್ಲ ದುಡ್ಡು ಇವಾಗ ಇವಾಗ ಕಟ್ತಾರೆ ಸ್ಕೂಲವರು. ಆದರೆ ಅರ್ಧ ದುಡ್ಡು ನಂದು ಸಂಬಳದಲ್ಲಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ಹೋಗ್ತಾರೆ. ಆ ಥರ ಸ್ಕೂಲವ್ರದ್ದು ಸೆಟಪ್. ಯಾಕಂದರೆ ಇದು ತುಂಬಾ ಜಾಸ್ತಿ ದುಡ್ಡಿರುತ್ತೆ.
ಆ, ಈ ಥರ ರೂಲ್ಸ್ ಇಂಡಿಯಾದಲ್ಲಿಲ್ಲ ಅಲ್ವಾ?
ಹಾಂ, ಇಲ್ಲ, ಇಂಡ್ಯಾದಲ್ಲಿ ಡೆಪಾಸಿಟು ವಾಪಸ್ಸು ಆಲ್ಮೋಸ್ಟ್ 80% ನಿಮಗೆ ವಾಪಸ್ ಸಿಗುತ್ತೆ.
ಹ್ಮ್. ಬಂದೇ ಬರುತ್ತೆ.
ಆದರೆ ಇಲ್ಲಿ ಅವ್ರು ನನಗೆ ಡೆಪಾಸಿಟ್ ಕೊಡಬೇಕಾದ್ರೇ ಹೇಳಿದರು, 1,29,000 ನೀವು ಡೆಪಾಸಿಟ್ ಕೊಟ್ಟರೆ ಮಿನಿಮಮ್ 70,000 ಕಟ್ ಆಗೇ ಆಗುತ್ತೆ, ವಾಪಸ್ ಬಿಡಬೇಕು.
ಹ್ಮ್. ಮನೆ ಫುಲ್ ಖಾಲಿ ಇತ್ತಲ್ಲ, ಏನೇನು ತರಿಸ್ಕೊಂಡ್ರಿ, ಏನೇನು ಹೇಗೆ ಪ್ಲಾನ್ ಮಾಡಿದ್ರಿ, ಯಾರ ಹತ್ರ ತರಿಸ್ಕೊಬೇಕು ಅಂತ ಹೇಗೆ ಅದನ್ನ ಹೇಳಿ.
ಇಲ್ಲಿ ಸೆಕೆಂಡ್ ಹ್ಯಾಂಡ್ ಗೂಡ್ಸು ತುಂಬ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಇಲ್ಲಿ ಇಂಡಿಯಾದಿಂದ ಬೇರೆ ಕಡೆಯಿಂದ ಬಂದಿರೋರೆಲ್ಲರೂ ಹೊರಡ್ತಾ ಇರಬೇಕಾದ್ರೆ ವಾಪಸ್ ಕೊಟ್ಬಿಡ್ತಾರೆ, ಫ್ರೀಯಾಗೂ ಕೊಡ್ತಾರೆ. ಯಾಕಂದರೆ ಇಲ್ಲಿ ನೀವು ಸಾಮಾನು ತೊಗೊಳಕ್ಕಿಂತ ನೀವು ಬಿಡಬೇಕಾದ್ರೆ ಅದನ್ನು ಡಿಸ್ಪೋಸ್ ಮಾಡೋದು ದೊಡ್ಡ ಇದಿರುತ್ತೆ, ತಲೆ ಬಿಸಿ.
ದೊಡ್ಡ ತಲೆ
ನೀವು ಏನು ಮನೇಲಿ ಬಿಟ್ಟು ಹೋಗೋಕ್ಕಾಗೋದಿಲ್ಲ, ಒಂದು ನ್ಯಾಪ್ಕಿನೂ ಮನೇಲಿ ಇಡೋಕ್ಕಾಗಲ್ಲ. ನೀವು ಹೋಗ್ಬೇಕಾದ್ರೆ ಫುಲ್ಲು ಕ್ಲಿಯರ್ ಮಾಡಿಕೊಟ್ಟು ಹೋಗಬೇಕು, ಏನೇ ತೊಗೊಂಡು ಬಂದಿರ್ತೀರಿ ನೀವು ಅದನ್ನು ಅಂತೇಳಿ. ಒಳ್ಳೆ ಕಂಡೀಷನಲ್ಲಿ ಇರೋದನ್ನು ರೀಸೈಕಲ್ ಅವ್ರು ತೊಗೊಂಡು ಹೋಗ್ತಾರೆ. ಆದರೆ ತುಂಬ ಕೆಟ್ಟದಾಗಿ ಕಂಡೀಷನಾಗಿ ಹೋಗಿದ್ರೆ, ಯಾರೂ ಯೂಸ್ ಮಾಡೋಕ್ಕಾಗಲ್ದಿರೋಂಗೆ ಆಗೋಗಿದ್ರೆ ಅದನ್ನು ದುಡ್ಡು ಕೊಟ್ಟು ರೀಸೈಕಲ್ ಮಾಡೋಕ್ಕೆ ಕೊಡಬೇಕು. ಅದಕ್ಕೆ ಇಲ್ಲಿ ಜನಗಳು ಏನು ಮಾಡ್ತಾರೆ, ಹೊರಡಬೇಕಾದ್ರೆ ಫ್ರೀಯಾಗಿ ಒಂದೊಂದು ಸಾಮಾನುಗಳು ಕೊಟ್ಬಿಡ್ತಾರೆ.
ಎಲ್ಲ ಕೊಡಲ್ಲ.